ನಮ್ಮ ನಾಯಕರು ಒಮ್ಮತದಿಂದ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ದುಡ್ಡಿಂದ ಜನರನ್ನ ಗೆಲ್ಲೋದಕ್ಕಾಗಲ್ಲ, ಪ್ರೀತಿ ವಿಶ್ವಾಸದಿಂದ ಮಾತ್ರ ಗೆಲ್ಲಬೇಕು ಜನರನ್ನ ಅಂತ ಮಂಡ್ಯದಲ್ಲಿ congress ಅಭ್ಯರ್ಥಿ Star Chandru ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಪಕ್ಷ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದನ್ನು ಇಟ್ಕೊಂಡೇ ನಾವು ಮತ ಕೇಳ್ತೀವಿ. ಉದ್ಯೋಗ ಬೇರೆ ಕಡೆಯಾದರೂ ಮಂಡ್ಯದಲ್ಲೇ ಜನಸೇವೆ ಮಾಡೋದಕ್ಕೆ ನಾನು ಬಂದಿದ್ದೀನಿ. ನನ್ನ ಕೆಲಸ ಬೇರೆ ಕಡೆ ಇರಬಹುದು, ಮಂಡ್ಯಕ್ಕೆ ನಾನು ಜನಸೇವೆ ಮಾಡೋಕ್ಕೆ ಬಂದಿದ್ದೀನಿ. ಮಂಡ್ಯ ಜನ ಕೈ ಹಿಡಿದು ಸೇವೆ ಮಾಡೋದಕ್ಕೆ ನನಗೊಂದು ಅವಕಾಶ ಕೊಡ್ತಾರೆ ಅಂತ ನಾನು ಭಾವಿಸಿದ್ದೀನಿ ಅಂತ ಕೂಡ ಮನವಿ ಮಾಡಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶದ ಕೇಂದ್ರ ಬಿಂದುವಾಗಿದ್ದಂಥ ಮಂಡ್ಯದ ಲೋಕಸಭಾ ಕ್ಷೇತ್ರದ ರಣಕಣ ಒಂದು ರೀತಿ ಒನ್ ಸೈಡೆಡ್ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮೈತ್ರಿ ಆಗಿದ್ರೂ ಕೂಡ JDS BJPನಲ್ಲಿ ಅಭ್ಯರ್ಥಿ ಯಾರೇನೋದು ಇನ್ನೂ ಕೂಡ ಪ್ರಶ್ನಾರ್ಥಕವಾಗಿರ್ತಕ್ಕಂಥದ್ದು. ಈಗಾಗಲೇ congress ಒಂದು ತಿಂಗಳ ಮುಂಚೆನೇ ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ಈಗಾಗಲೇ ಬಿರುಸಿನ ಪ್ರಚಾರ ಕೂಡ ಆರಂಭಿಸಿರ್ತಕ್ಕಂಥ congress ಅಭ್ಯರ್ಥಿ Star Chandru ಅವರು ಇದೀಗ ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರನ್ನ ಮಾತನಾಡ್ಸ್ತೇನೆ. ಸರ್, ಮೊದಲಿಗೆ ಈಗ ಈ ಬಾರಿಯ congress ಅಭ್ಯರ್ಥಿಯಾಗಿ ನಿಮ್ಮನ್ನು congress ಪಕ್ಷ ಆಯ್ಕೆಯಾಗಿ ಮಾಡಿದೆ. ಒಂದೂವರೆ ತಿಂಗಳಿಂದ ನಿರಂತರವಾಗಿ ಕ್ಷೇತ್ರದಾದ್ಯಂತ ಸಂಚಾರವನ್ನು ಮಾಡಿ ಪ್ರಚಾರವನ್ನು ಮಾಡ್ತಾ ಇದ್ದೀರಿ, ಹೇಗಿದೆ ಸರ್ ರೆಸ್ಪಾನ್ಸ್?
ನಮ್ಮ ಎಲ್ಲ ನಾಯಕರು ಸೇರಿ ಒಮ್ಮತದಿಂದ ನನ್ನ ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಎಲ್ಲ ಕಡೆನೂ ಎಲ್ಲ ತಾಲೂಕು ಹೋದರೆ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ.
ಸರ್, congress ಅಭ್ಯರ್ಥಿ ಆಗಲಿಕ್ಕೆ ಸಾಕಷ್ಟು ಜನ ಕ್ಯೂ ಇದ್ರು, ಆದರೆ ನಿಮಗೆ Star Chandru ಅವರಿಗೆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಲಿಕ್ಕೆ ಯಾವ ಮಾನದಂಡ ಕಾರಣ ಆಯಿತು ಅಂತ ಅನ್ಸುತ್ತೆ?
ನಾನು ಮೊದಲಿಂದಲೂ congress ಕಾರ್ಯಕರ್ತನಾಗಿದ್ದೆ. ಮತ್ತು ನಾನು ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದವನು. ಒಂದು ಸಣ್ಣ ಗ್ರಾಮದಲ್ಲಿ ನನ್ನದೇ ಆದ ಒಂದು ಸಣ್ಣ ಸಂಸ್ಥೆ ಕಟ್ಕೊಂಡು ನಾನು ಉದ್ಯೋಗ ಸೃಷ್ಟಿ ಮಾಡಿ ಇದು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕು, ನಮ್ಮ ಜಿಲ್ಲೆಗೆ ಇವನಿಂದ ಸಹಾಯ ಆಗ್ಬೋದು ಒಂದು ಮುಂದಿನ ಆಲೋಚನೆಗಳು ಇಟ್ಕೊಂಡು ನಮ್ಮ ಎಲ್ಲ ನಾಯಕರು ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಅವರ ಭರವಸೆ ನಾನು ಈಡೇರಿಸಲು ನಾನು ಸದಾ ಸಿದ್ಧನಿರ್ತೇನೆ.
ಸರ್, Star Chandru ಅವರು ಅಂದರೆ ಹೇಳಿ ಒಂದು ರೀತಿ ಏನು ಬರೀ ಮುಖಂಡರುಗಳಿಗೆ ಮಾತ್ರ ಗೊತ್ತಿರ್ತಕ್ಕಂಥದ್ದು, ಸ್ಥಳೀಯ ಕಾರ್ಯಕರ್ತರಿಗೆ ಗೊತ್ತಿಲ್ಲ. ಆ ಮತದಾರರನ್ನ ಯಾವ ರೀತಿ ಅವರು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂದರೆ ಮತದಾರರಿಗೆ ಯಾವ ರೀತಿ ಹತ್ರ ಆಗ್ತಾರೆ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಿತ್ತು. ಇದೀಗ ನಿಮಗೆ ಮತದಾರರ ನಾಡಿ ಮಿಡಿತ ಅರ್ಥ ಆಗಿದೆಯಾ, ಹೇಗೆ ಅನಿಸುತ್ತೆ ಸರ್?
ಈಗ ಎಲ್ಲ ನಾನು ಒಂದೂವರೆ ತಿಂಗಳಿಂದ ಇದ್ದೀನಿ. ನೀವು ಯಾವ ಊರಿಗೆ ಹೋಗಿ ಕೇಳಿ, ಇವ್ರು ಯಾರು ಅಂತ ಕೇಳಿದ್ರೆ Star Chandru ಅಂತ ನಾನು ಗುರುತಿಸ್ತಾರೆ ಹೊರತು ನಾನೊಂದು ಸಣ್ಣ ಕುಟುಂಬದಿಂದ ಬಂದನು. ಎಲ್ಲರ ಜೊತೆ ಅಣ್ಣ ಅಪ್ಪ ಅಂತ ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡ್ತಾ ಅಣ್ಣ ತಮ್ಮದಿರ್ತಾರ ನೋಡ್ತಾ ಇದ್ದೀನಿ. ಹಂಗಾಗಿ ಅವರು ಅದೇ ಥರ ನಾನು ನೋಡ್ತಾ ಇದ್ದಾರೆ. ಯಾರು ನೀವು ದುಡ್ಡಿದ್ದಾರೆ ಬೇರೆಯವ್ರು ಹೇಳ್ಬೋದು ದುಡ್ಡಿದ್ದಾರೆ, ದುಡ್ಡಿದ್ರೆ ಯಾವತ್ತೂ ಜನ ಗೆಲ್ಲಕ್ಕಾಗಲ್ಲ. ಪ್ರೀತಿ ವಿಶ್ವಾಸ ಇದ್ರೆ ಮಾತ್ರ ನಮ್ಮ ಜನ ಪ್ರೀತಿಸ್ತಾರೆ ಹೊರತು ದುಡ್ಡಿದ್ದಾರೆ ಯಾರನ್ನೂ ಪ್ರೀತಿಸ, ಅದು ನಮ್ಮ ಮಂಡ್ಯ ಜಿಲ್ಲೆ ಅದಕ್ಕೆ ಹೊರತುಪಡಿಸಿದೆ.
ಸರ್, ಕಳೆದ ಬಾರಿ ಲೋಕಸಭಾ ಚುನಾವಣಾ ಕಣದಲ್ಲಿ ಮಂಡ್ಯದಲ್ಲಿದ್ದಂಥವ್ರು ನಿಖಿಲ್ ಕುಮಾರಸ್ವಾಮಿ ಅವರಾಗ್ಬೋದು, ನಾನು ಇಲ್ಲೇ ಒಂದು ತೊಟ್ಟಿ ಮನೆ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ರು, ಮಾಡಲಿಲ್ಲ. ಸುಮಲತಾ ಅಂಬರೀಶ್ ಅವರು ಕೂಡ ನಾನು ಮನೆ ಕಟ್ತೀನಿ ಅಂತ ಹೇಳಿದ್ರು, ಏನು ಶಂಕುಸ್ಥಾಪನೆ ಗುದ್ಲಿ ಪೂಜೆಗೆ ಅಷ್ಟೇ ಸೀಮಿತವಾಯಿತು. ನೀವು ಚುನಾವಣೆಗೆ ಸ್ಪರ್ಧಿಸಿದ ಕೆಲವೇ ದಿನಗಳಲ್ಲಿ ಅಂದರೆ ಈಗಾಗಲೇ ಮನೆಯನ್ನು ಕೂಡ ಪರ್ಚೇಸ್ ಮಾಡಿದ್ದೀರಿ, ನಾಳೆ ಅದರ ಗೃಹ ಪ್ರವೇಶ ಕೂಡ ಇದೆ ಅಂತ ಮಾಹಿತಿ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ಇದೇ ನಾಗಮಂಗಲ ತಾಲೂಕು ಬೆಳ್ಳೂರು ಹತ್ರ ಕನ್ನಘಟ್ಟ ಗ್ರಾಮದವನು. ನಾನು ಇದೇ ತಾಲೂಕಲ್ಲಿ, ಇದೇ ಡಿಸ್ಟ್ರಿಕ್ಟಲ್ಲಿ ಇರ್ತೀನಿ, ನಾಗಮಂಗಲ ತಾಲೂಕಲ್ಲಿ. ಅದು ಹೆಡ್ ಕ್ವಾರ್ಟ್ರಲ್ಲಿ ಒಂದು ಬೇಕು ಅನ್ನೋದು ದೃಷ್ಟಿಯಿಂದ ಈ ಮನೆ ಪರ್ಚೇಸ್ ಮಾಡಿ ಇಲ್ಲೇ ವಾರಕ್ಕೊಂದಿನ ಇಲ್ಲೇ ಬಂದು ಉಳ್ಕೊಂಡು ಸಮಸ್ಯೆ ಎಲ್ಲ ಜನಗಳ ಸಮಸ್ಯೆ ಆಲ್ಸಾಗ ಅಲ್ಲಿ ನಮ್ಮೂರಿಗೆ ಬರೋಕ್ಕಲ್ಲ. ನಮ್ಮದು ಸ್ವಂತ ಮನೆ ಊರಿದೆ, ಊರಲ್ಲಿದೆ. ಆದರೂ ಇಲ್ಲಿ ಎಲ್ಲರೂ ಬಂದಾಗ ಉಳ್ಕೊಳ್ಳೋಕ್ಕೆ ಆಫೀಸು ಇದೆಲ್ಲ ಇರಲಿ ಅಂತೇಳಿ ಮನೆ ಪರ್ಚೇಸ್ ಮಾಡಿದ್ದೀನಿ.
ಸರ್, ಅಂತಿಮವಾಗಿ TV5 ಮುಖಾಂತರವಾಗಿ ಮಂಡ್ಯ ಕ್ಷೇತ್ರದ ಜನರಲ್ಲಿ ಏನಂತ ವಿನಂತಿಸ್ಕೊಳ್ತೀರಿ, ಯಾಕಾಗಿ ನಿಮಗೆ ಮತ ಕೊಡಬೇಕು ಅಂತ?
ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಏಳಿಗೆ ನನ್ನ ನೋಡ್ಕೊಂಡಿದ್ದಾರೆ, ನಿಮ್ಮ ಸೇವೆ ಮಾಡೋ ಸದಾ ಸಿದ್ಧನಿರ್ತೀನಿ ಅಂತ ಕೇಳ್ಕೊತೀನಿ.
ಸೊ ಇದಿಷ್ಟು ಏನು congress ಅಭ್ಯರ್ಥಿ ಆಗಿರ್ತಕ್ಕಂಥ Star Chandru ಅವರ ಮಾತಾಗಿರ್ತಕ್ಕಂಥದ್ದು. ಏನು ನಮ್ಮ ಸರ್ಕಾರ ಕೂಡ ನುಡಿದಂತೆ ನಡೆದಿದೆ, ನಾನು ಕೂಡ ಏನು ಭರವಸೆಗಳನ್ನ ಕೊಡ್ತೇನೆ ಅದರಂತೆ ನಾನು ನಡೆಯುತ್ತೇನೆ. ಅದಕ್ಕಾಗಿ ನಾನು ಮಂಡ್ಯದ ಹೆಡ್ ಕ್ವಾರ್ಟ್ರಲ್ಲಿ ಒಂದು ಮನೆಯನ್ನು ಮಾಡಿದ್ದೇನೆ. ಇಲ್ಲಿ ವಾರಕ್ಕೊಮ್ಮೆ ಇದ್ದು ನಾನು ಜನರ ಕಷ್ಟ ಸುಖಗಳನ್ನ ಆಲಿಸ್ತೇನೆ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೈ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.